ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಪಂಚಮಸಾಲಿ ಹೋರಾಟ ಕೂಡಲ ಸಂಗಮ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ 2A ಮೀಸಲಾತಿಗಾಗಿ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ಹೋರಾಟದಲ್ಲಿ ಲಾಠಿ ಚಾರ್ಜ್ ಹಾಗೂ ಹೋರಾಟಗಾರರ ಮೇಲೆ ಹಲ್ಲೆ ಖಂಡಿಸಿ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಪಂಚಮಸಾಲಿ ಸಮಾಜದ ಬಾಂಧವರು ಹಾಗೂ ಮುದ್ದೇಬಿಹಾಳ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ನಡೆದ ಒಂದು ಬೃಹತ್ ಹೋರಾಟ. ಪಟ್ಟಣದ ಎಪಿಎಂಸಿ ಮಾರ್ಕೆಟ್ನಿಂದ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತದವರೆಗೂ ಈ ಒಂದು ಪ್ರತಿಭಟನೆ ಜರುಗಿತು. ಬಸವೇಶ್ವರ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಹಾಗೂ ಸರ್ಕಾರದ ಪ್ರಕೃತಿ ದಹಿಸುವ ಮೂಲಕ ವಿಶೇಷವಾಗಿ ಪ್ರತಿಭಟನೆ ಹಮ್ಮಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ, ಎಂ.ಎಸ್. ಪಾಟೀಲ್ ಮತ್ತು ಸಾವುಕಾರ ಅಂಗಡಿ ನ್ಯಾಯವಾದಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಗುರ್ಲಿಂಗಪ್ಪಗೌಡ ಪಾಟೀಲ್ ಹಾಗೂ ಕಿರಣ್ ಓಸ್ವಾಲ್, ಎಸ್.ಜಿ. ಕೋರಿ, ಬಿ.ಎಸ್. ಹಾದಿಮನಿ, ಸಿದ್ದರಾಜ್ ಹೊಳಿ, ಡಾಕ್ಟರ್ ವೀರೇಶ್ ಪಾಟೀಲ, ಗುರ್ಲಿಂಗಪ್ಪಗೌಡ ಪಾಟೀಲ, ನಾಗರಾಜ್ ತುಂಗಿ, ಮುತ್ತು ಗೊಲಗೇರಿ, ಈಶ್ವರಪ್ಪ ಡವಳಗಿ, ಸಂಜು ಬಾಗೇವಾಡಿ, ರವಿ ಕಾಮತ, ಗಿರೀಶ್ಗೌಡ ಪಾಟೀಲ್ ಹಿರೇಮುರಾಳ, ರೇಖಾ ಕೊಂಡಗುಳಿ, ನಿಂಗಪ್ಪ ಜಾಲವಾದಗಿ, ಆದಪ್ಪ ರಾಮೋಡಗಿ, ಮಲ್ಲೇಶಪ್ಪ ಬಿಳೆಬಾವಿ, ಗೌಡಪ್ಪ ನೆರಬೆಂಚಿ, ಬಸಪ್ಪ ಬಿರಾದಾರ, ಶಿವರಾಯ್ ಪ್ಯಾಟಿ, ವೀರೇಶ್ ಬಿರಾದಾರ್, ಈರಣ್ಣ ಬಿರಾದಾರ, ಸೋಮನಗೌಡ ಪಾಟೀಲ್ ನಡಹಳ್ಳಿ ಹಾಗೂ ಸೋಮನಗೌಡ ಪಾಟೀಲ್ ಬಿರಾದಾರ, ಬಸವರಾಜ್ ಗುಳಬಾಳ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ, ಅಶೋಕ್ ರಾಠೋಡ್ ನೇಬಗೇರಿ, ಪುನೀತ್ ಹಿಪ್ಪರಗಿ, ಅನಿಲ್ ರಾಠೋಡ, ಮೋತಿಲಾಲ್ ರಾಠೋಡ ಹಾಗೂ ಬಸವರಾಜ್ ಬೂದಿಹಾಳ, ಸಂತೋಷ್ ಬಾದರಬಂಡಿ ಸೇರಿದಂತೆ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಬೆಂಬಲ ಸೂಚಿಸಿದರು.
ತಾಲಿಬಾನ್ ಸರ್ಕಾರಕ್ಕೆ.
जय भगवान बसवेश्वर महाराज की, जय भगवान बसवेश्वर महाराज की।
ಸರ್ಕಾರಕ್ಕೆ, ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಬಸವ ಮೃತ್ಯುಂಜಯ ಸ್ವಾಮಿಗಳನ್ನ ಬಂಧಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ತಾಲಿಬಾನಿ ಕಾಂಗ್ರೆಸ್ ಸರ್ಕಾರಕ್ಕೆ. ಪಂಚಮಸಾಲಿ ಹೋರಾಟವನ್ನು ಈಗ
ಅದರಲ್ಲಿ ನೋವು ಅನುಭವಿಸಿದ್ದಾರೆ. ಅದರಂತೆ ಈಗ ಸಿದ್ದರಾಮಯ್ಯ ಲಾಠಿ ಚಾರ್ಜ್ ಮಾಡಿಸೋದಕ್ಕೆ ಬರೀ ನನ್ನ ಮಾತು ಜಯಮೃತ್ಯುಂಜಯ ಸ್ವಾಮೀಜಿ ಮಾತು ಮುಗಿತಿತ್ತು. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಇವತ್ತು
ದಲ್ಲಿ ಮಾನ್ಯ ಶಾಸಕರಾದ ಯತ್ನಾಳ್ ಅವರ ನೇತೃತ್ವದಲ್ಲಿ ಮನವಿ ಪತ್ರವನ್ನು ಕೊಡಲು ಹೋದಾಗ ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಪಲಿಲ್ಲ. ತಮ್ಮ ಪರವಾಗಿ ಯಾವುದೋ ಒಂದು ಮೂರು ಜನ ಸಚಿವರನ್ನ ಕಳಿಸಿದ್ರು. ಅವರು ಕೂಡ ಪೂಜ್ಯರಿಗೆ ಹಾಗೂ ಮುಖ್ಯಮಂತ್ರಿಗೆ ಗಳಿಗೆ ನೇರವಾಗಿ ಭೇಟಿ ಮಾಡ್ತಕ್ಕಂಥ ಯಾವುದೇ ಒಂದು ಆಶಾಭಾವನೆಯನ್ನ ತೋರಲಿಲ್ಲ. ಆ ಕಾರಣ ನಮ್ಮ ಎಲ್ಲ ಸಮಾಜದ ಬಾಂಧವರು ಆ ವಿಧಾನಸೌಧದ ಮುಂದೆ ಹೋದಾಗ ವಿಷ ತೂರಿ ಜನಗಳ ಒಂದು ನೆಮ್ಮದಿಯನ್ನು ಹಾಳು ಮಾಡಿ ಆ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ಗೋಲಿಬಾಜ್ ಹಾಗೂ ಲಾಠಿ ಚಾರ್ಜ್ ಅನ್ನು ಮಾಡಿದರು. ಆದ ಕಾರಣ ಸಮಾಜದ ಅನೇಕ ಹೋರಾಟಗಾರರು, ಹಿರಿಯರು ಆಸ್ಪತ್ರೆಗೆ ದಾಖಲಾದರು. ಈ ಒಂದು ಘನಘೋರ ಕೃತ್ಯದ ನೇತೃತ್ವದ ಜವಾಬ್ದಾರಿಯನ್ನ, ಈ ಒಂದು ಅಹಿತಕರ ಘಟನೆ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ವಹಿಸಬೇಕು. ಅಷ್ಟೇ ಅಲ್ಲ, ಅಂದಿನ ದಿವಸ ಬಸವಜಯ ಮೃತ್ಯುಂಜಯ ಸ್ವಾಮಿಗಳನ್ನು ಕೂಡ ಬಂಧಿಸಲಾಯಿತು. ಹಾಗೆ ಮಾನ್ಯ ಶಾಸಕರಾದ ಯತ್ನಾಳ್ ಕೂಡ ಬಂಧಿಸಲಾಯಿತು. ಆ ದೃಷ್ಟಿಯಿಂದ ಆ ಒಂದು
ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರಿಂದ ಲಾಠಿ ಚಾರ್ಜ್ ಮಾಡಿಸುವ ಗೂಂಡಾ ಸರ್ಕಾರಕ್ಕೆ, ಗೂಂಡಾ ಸರ್ಕಾರಕ್ಕೆ, ಗೂಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಗೂಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಪಂಚಮಶಾಲಿ ಹೋರಾಟಕ್ಕೆ, ಪಂಚಮಶಾಲಿ ಹೋರಾಟಕ್ಕೆ, ಪಂಚಮಶಾಲಿ ಮೀಸಲಾತಿ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆತ್ಮೀಯ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವರ ಸರ್ಕಾರ ಪೊಲೀಸರನ್ನ ಸಿವಿಲ್ ಡ್ರೆಸ್ ಮೇಲೆ ಬಿಟ್ಟು ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತೇನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಅದನ್ನು ಉಗ್ರವಾಗಿ ಖಂಡಿಸಿ ಈ ಒಂದು ಹೋರಾಟವನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ. 12 ವರ್ಷಗಳಿಂದ ಪಂಚಮಸಾಲಿ ಸಮುದಾಯ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಹಿಂದೆ 5 ವರ್ಷ ನಮ್ಮ ಬಿಜೆಪಿ ಸರ್ಕಾರ ಇತ್ತು, ನಾವೆಲ್ಲ ಶಾಸಕರಿದ್ದೀವಿ ಅವಾಗ. ಪರಮ ಪೂಜ್ಯರು ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮದಿಂದ ಬೆಂಗಳೂರಿನ ಅರಮನೆ ಮೈದಾನದವರೆಗೆ ಒಂದು ತಿಂಗಳ ಕಾಲ ಪಾದಯಾತ್ರೆ ಮಾಡಿದ್ರು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅದರಲ್ಲಿ ಭಾಗವಹಿಸಿದ್ರು. ಆದರೆ ಆ ಹೋರಾಟದಲ್ಲಿ ಅನೇಕ ಜನ ಕಾಂಗ್ರೆಸ್ ನಾಯಕರುಗಳು ಯಡಿಯೂರಪ್ಪನವ್ರಿಗೆ, ಅವತ್ತಿನ ಮುಖ್ಯಮಂತ್ರಿ ಆಗಿದ್ದ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಕೊಟ್ಟ ಮೇಲೆ ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಇದೇ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳ ಚೇಲಾಗಳು ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ 2D ಮೀಸಲಾತಿಯನ್ನ ರದ್ದುಪಡಿಸಬೇಕು ಅಂತ ಹೇಳಿ, ಅದಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿ ಸ್ಟೇ ಕೊಡ್ತಕ್ಕಂಥ ಕುತಂತ್ರವನ್ನ ಮಾಡಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ಸಿನ ನಾಯಕರು. ಆ ಕಾಂಗ್ರೆಸ್ ನಾಯಕರ ಕುತಂತ್ರಕ್ಕೆ ತದ್ವಿರುದ್ಧವಾಗಿ ಬಸವ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಸುಮಾರು 10ರಿಂದ 12 ಬಾರಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮನವಿ ಮಾಡಿದ್ದಾರೆ, ನಮಗೆ 2A ಮೀಸಲಾತಿ ಕೊಡಿ, ಇಲ್ಲ ಅಂದ್ರೆ ಈ ಹಿಂದಿನ ಸರ್ಕಾರ 2D ಮೀಸಲಾತಿ ಕೊಟ್ಟಿದೆ, ಅದನ್ನಾದ್ರೂ ಕೂಡ ಮುಂದುವರಿಸುವಂತ ಕೆಲಸವನ್ನ ಮಾಡಿ. ನಮ್ಮ ಸರ್ಕಾರ ಇದ್ದಾಗ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಆಗಿದೆ, ಮೀಸಲಾತಿ ಕೊಟ್ಟಾಗಿದೆ, ಅದನ್ನ ಜಾರಿಗೊಳಿಸ್ತಕ್ಕಂಥ ಕೆಲಸ ಮಾತ್ರ ಈ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು ಕಾಂಗ್ರೆಸ್.